ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವು ಸ್ವಲ್ಪ ಯಾಮಾರಿದ್ರೂ ಶಿವನ ಪಾದನ ಸೇರ್ಕೊಂಡು ಬಿಡ್ತೀರಾ ಅಂತ ಅಂದರು ಶ್ರೀಮಾತ ಅಂತ ಸ್ವಾಮಿಗಳು ಹೇಳ್ತಾರೆ. ಸ್ವಾಮಿಗಳೇ, ಇದಕ್ಕೆ ಪರಿಹಾರ ಏನಾದರೂ ಹೇಳಿದ್ರಾ ಶ್ರೀಮಾತ ಅಂತಾರೆ ಆರ್ತಿ. ಹೇಳಿದರು, ಆದರೆ ಅದು ಸ್ವಲ್ಪ ಕಷ್ಟವಾದ ಮಾರ್ಗ ಅಂತಾರೆ ಸ್ವಾಮಿ. ಅದೆಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡಿಸ್ತೀನಿ ಹೇಳಿ ಸ್ವಾಮಿಗಳೇ ಅಂತಾಳೆ ರಚನಾ. ಇಲ್ಲೇ ಹತ್ತಿರದಲ್ಲಿ ಬೆಟ್ಟದ ಮಹಾಕಾಳಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಅಮ್ಮನವರ ಸನ್ನಿಧಾನದಲ್ಲಿ ಕೆಂಡದ ನಡಿಗೆ ನಡಿಬೇಕು ಅಂತಾರೆ ಸ್ವಾಮಿ. ಕೆಂಡದ ನಡಿಗೆನಾ ಅಂತಾರೆ ಆರತಿ. ಹೌದಮ್ಮ, ಕೆಂಡದ ನಡಿಗೆ ನಡೆದು ಆವಿಂದ ಆಗಲೇ ಮೇಲಿರೋ ಬೆಟ್ಟಕ್ಕೆ ಹೋಗಿ ಅಮ್ಮನವರ ಪ್ರಸಾದನ ತಿಂದರೆ ಇವರಿಗೆ ಬಂದಿರೋ ಕಂಟಕ ದೂರ ಆಗತ್ತೆ, ಇಲ್ಲ ಅಂದರೆ ಇದ್ದಷ್ಟು ದಿನ ಆಯಸ್ಸು ಅಷ್ಟೆ ಅಂತಾರೆ ಸ್ವಾಮಿಗಳು. ಯಾಕಷ್ಟು ಎಲ್ಲರೂ ಗಾಬರಿಯಾಗಿದ್ದೀರಾ? ನೋಡಿ ಸ್ವಾಮಿಗಳೇ, ನನಗೆ ಇರೋ ಹೆಲ್ತ್ ಕಂಡೀಷನಲ್ಲಿ ಈ ಥರ ಎಲ್ಲ ಪರಿಹಾರ ಮಾಡೋದಕ್ಕೆ ಆಗಲ್ಲ. ನನಗೆ ಜೀವನದಲ್ಲಿ ಯಾವ ದೊಡ್ಡ ಆಸೆನೂ ಇಲ್ಲ. ಇರೋಷ್ಟು ದಿನ ನನ್ನ ಮಗಳ ಸಂತೋಷನ ನೋಡಿಕೊಂಡು ನೆಮ್ಮದಿಯಾಗಿ ಇರಬೇಕು ಅಂತ ಇದ್ದೀನಿ. ಬೇಡ, ನೀನು ಬಂದುಬಿಡು ಅಂತ ದೇವ್ರು ಕರೆದ್ರೆ ನಾನು ನಾರಾಯಣ ಅಂತ ಹೋಗೇ ಬಿಡೋದೆ ಅಂತಾಳೆ ವಜ್ರೇಶ್ವರಿ. ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತಾಳೆ ರಚನಾ. ನನ್ನ ಕೈನಲ್ಲಿ ಮಾಡೋಕ್ಕಾಗಲ್ಲ ಅಂದಮೇಲೆ ಇನ್ನೇನು ಮಾಡಲಿ ರಚನಾ ಅಂತಾಳೆ ವಜ್ರೇಶ್ವರಿ. ಸ್ವಾಮಿಗಳೇ, ಈ ಹರಕೆನ ಅಮ್ಮನೇ ಮಾಡಬೇಕಾ ಅಥವಾ ಅಮ್ಮನ ಬದಲು ಬೇರೆಯವರು ಹರಕೆ ಹೊತ್ತು ಮಾಡ್ಬೋದಾ ಅಂತಾಳೆ ರಚನಾ. ರಕ್ತ ಸಂಬಂಧಿಕರು ಮಾಡಬಹುದು ಅಂತಾನೆ ಸ್ವಾಮಿ. ಹಾಗಾದರೆ ನಾನು ಮಾಡ್ತೀನಿ ಅಂತಾಳೆ ರಚನಾ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಶ್ರೀಮಾತಾ ಇವಾಗ ವಜ್ರೇಶ್ವರಿ ಅತ್ತಿಗೆ ಕಾಂಟ್ಯಾಕ್ಟಲ್ಲಿ ಇಲ್ವಲ್ಲ ಅಂತಾನೆ ತೇಜ. ಮತ್ತೆ ಈ ಸ್ವಾಮೀಜಿ ಅಂತಾರೆ ಮನೋಹರ್. ಸೆಟಪ್ ಸ್ವಾಮೀಜಿ ಅಂತಾನೆ ತೇಜ. ಸೆಟಪ್ ಸ್ವಾಮೀಜಿನ ಕೆಂಡದ ನಡಿಗೆ ಅದು ಇದು ಅಂತ ಕತೆ ಹೊಡಿತಿದ್ದಾನಲ್ಲ ಅಂತಾಳೆ ಆರತಿ. ಆ್ಯಕ್ಟ್ ಮಾಡೋಕ್ಕೆ ಒಪ್ಪಲಿಲ್ಲ ಅಂತ ರಚನಾಗಿ ವಜ್ರೇಶ್ವರಿ ಅತ್ತಿಗೆ ಕೊಡ್ತಿರೋ ಶಿಕ್ಷೆ ಇದು ಅನ್ಸತ್ತೆ ಅಂತಾರೆ ಮನೋಹರ್. ಅಯ್ಯೋ ದೇವ್ರೆ, ಹಾಗಿದ್ರೆ ರಚನಾಗೆ ಈ ವಿಚಾರ ಹೇಳಲೇಬೇಕು ಅಂತಾಳೆ ಆರತಿ. ಹೋದ ಸಲ ನಿಧಿಗೆ ಮಾತ್ರ ಘಾಟ್ ಹಾಕಿದ್ರು, ಈ ಸಲ ನಮ್ಮ ಫ್ಯಾಮಿಲಿಗೆ ಘಾಟ್ ಹಾಕ್ತಾರೆ ಅಂತಾನೆ ತೇಜ. ಹಾಗಂತ ಪಾಪ ರಚುನ ಒಂಟಿಯಾಗಿ ಬಿಡೋದಾ ಅಂತಾಳೆ ಆರತಿ. ಅದನ್ನು ಆಮೇಲೆ ಮಾತಾಡ್ಕೊಳ್ಳೋಣ, ಈಗ ಸೈಲೆಂಟಾಗಿರು ಅಂತಾನೆ ತೇಜ. ರಚನಾ, ಕೆಂಡದ ನಡಿಗೆ ಅಂದರೆ ಗೊತ್ತಾ ನಿಮಗೆ? ನಿಗಿ ನಿಗಿ ಸುಡ್ತಿರೋ ಕೆಂಡದ ಮೇಲೆ ದೇವ್ರ ನೆನೆಸ್ಕೊಂಡು ನಡೆಯೋದು, ಕಾಲುಗಳು ಸುಟ್ಟು ಬೊಬ್ಬೆ ಬಂದುಬಿಡುತ್ತೆ, ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದರೆ ಮೈಯೆಲ್ಲ ಬರ್ರಾಗೋಗುತ್ತೆ ಅಂತಾನೆ ಜೀವ. ಗೊತ್ತು ಜೀವ ಅಂತಾನೆ ರಚನಾ. ಗೊತ್ತಿದ್ದು ಮತ್ತ್ಯಾಕೆ ಮಾಡ್ತೀನಿ ಅಂತಿದ್ದೀರಾ? ನಿಮ್ಮ ತಾಯಿಗೆ ಒಳ್ಳೇದಾಗಲಿ ಅಂತ ಯಾವುದಾದ್ರೂ ಹೋಮನೋ ಹವನನೋ ಮಾಡಿಸಿ, ಬಡಬಗ್ಗರಿಗೆ ಅನ್ನದಾನ ಮಾಡಿಸಿ, ಅದನ್ನು ಬಿಟ್ಟು ಯಾವನೋ ದಾರಿಯಲ್ಲಿ ಹೋಗೋನು ಹೇಳ್ದ ಅಂತ ಹುಚ್ಚಾಟಕ್ಕೆ ಇಳಿಬೇಡಿ ಅಂತಾನೆ ಜೀವ. ಆಗ ಸ್ವಾಮಿ ಸಿಟ್ಟಿಂದ ನಿಂತ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.